ನುಣಿವಿಕೆರೆ ಗ್ರಾಮದ ನಿವಾಸಿಗಳಾದ ಎ ಎನ್ ರಾಜಣ್ಣ ಮತ್ತು ಎನ್ ಪಿ ಲತಾರವರ ಪುತ್ರಿಯಾದ ಕುಮಾರಿ lekhana A R ಅವರು ತಮ್ಮ ಅಸಾಮಾನ್ಯ ನೆನಪಿನ ಶಕ್ತಿಯ ಮೂಲಕ ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ India book of record ಸಾಧನೆ ಮಾಡಿದ್ದಾರೆ. ಭಗವಾನ್ ಶ್ರೀರಾಮನ ನೂರು ಪೂರ್ವಜರ ಹೆಸರನ್ನು ಎರಡು ನಿಮಿಷ ಐವತ್ತೊಂದು ಸೆಕೆಂಡ್ನಲ್ಲಿ ಪಠಿಸುವ ಮೂಲಕ ದಾಖಲೆ ನಿರ್ಮಿಸಿದ್ದಾರೆ. ಇಷ್ಟೇ ಅಲ್ಲದೆ ಮಹಾಭಾರತದ ವಂಶವೃಕ್ಷ, ರಸಾಯನಶಾಸ್ತ್ರದ ಪಿರಿಯಾಡಿಕ್ ಟೇಬಲ್, ನೂರ ಹದಿನೆಂಟು ರಾಸಾಯನಿಕಗಳ ಹೆಸರು ಮತ್ತು ಸಂಕೇತಗಳು, ನೂರ ಇಪ್ಪತ್ತು ರಾಸಾಯನಿಕಗಳ ಹೆಸರು ಮತ್ತು ಸೂತ್ರಗಳು, ನೂರು ಪ್ರಸಿದ್ಧ ಪಿತಾಮಹರು, ಐನೂರ ನಲವತ್ಮೂರು ಲೋಕಸಭಾ ಕ್ಷೇತ್ರಗಳ ಹೆಸರು, ಈವರೆಗೆ ನಡೆದ ಕನ್ನಡ ಸಾಹಿತ್ಯ ಸಮ್ಮೇಳನದ ವರ್ಷ, ಸ್ಥಳ ಮತ್ತು ಅಧ್ಯಕ್ಷರ ಹೆಸರು, ನೂರ ಒಂದು ಕೌರವರ ಹೆಸರು, ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳ ಹೆಸರು, ಪುರಾತನ ಕಾಲದ ಅರವತ್ನಾಲ್ಕು ವಿದ್ಯೆಗಳ ಹೆಸರು, ಕನ್ನಡದ ಮಗ್ಗಿ ಒಂದರಿಂದ ದಶಾಂತದವರೆಗೆ, ಅಂಬೇಡ್ಕರ್ ಅವರಿಗೆ ಇರುವ ಅರವತ್ನಾಲ್ಕು ಬಿರುದುಗಳು, ಭಾರತದಲ್ಲಿ ರಾಜ್ಯಗಳು ಮತ್ತು ಅದರ ರಾಜಧಾನಿ ಹೆಸರು, ಐವತ್ತು ವಚನಕಾರರು ಮತ್ತು ವಚನಗಳ ಅಂಕಿತನಾಮ, ಇವುಗಳನ್ನು ಕಣ್ಣು ಮುಚ್ಚಿ ಪಠಿಸುವ ಮೂಲಕ India Book of Records, Asia Book of Records, World Wide Book of Records, Karnataka Achievers Book of Records, I Web Book of World ರೆಕಾರ್ಡ್ನಲ್ಲಿ ವಿಶ್ವ ದಾಖಲೆ ಮಾಡಿದ್ದಾರೆ. ಇವರಿಗೆ ಸೋಮೆಕಟ್ಟೆ ಶ್ರೀ ಕಾಡಸಿದ್ದೇಶ್ವರ ಸಂಸ್ಥಾನ ಮಠ ನೊಣವಿನಕೆರೆ ಇವರು ಜ್ಞಾನ ಭಂಡಾರ ರತ್ನ ಎಂಬ ಬಿರುದು ನೀಡಿದ್ದಾರೆ. ಇಂತಹ ಒಂದು ಮಗು ನಮ್ಮ ಬಳಿ ಇರುವುದು ನಮ್ಮೆಲ್ಲರ ಸಂತಸ ಸುದ್ದಿ, ಜೊತೆಗೆ ಹೆಮ್ಮೆ ನಾಡಿಗೆ ತಂದಿರುತ್ತಾರೆ. ವೇದಿಕೆಯ ಮೇಲೆ ಉಪಸ್ಥಿತರಿರುವ ಕಲ್ಪತರು ವಿದ್ಯಾಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು ಈ ಗೌರವ ಸಮರ್ಪಣೆಯನ್ನು ಮಾಡಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ವಚನಕಾರರ ಹೆಸರು ಮತ್ತು ಅಂಕಿತ ನಾಮವನ್ನು ಏಕಕಾಲದಲ್ಲಿ ಈಗ ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿದ್ದಾಳೆ.
ಎಲ್ಲರಿಗೂ ಬೆಳಕಿನ ಶುಭೋದಯಗಳು. ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನನ್ನ ಸಾಧನೆಯ ಮಾರ್ಗದರ್ಶಕರು ನನ್ನ ಗುರುಗಳೂ ಆದ ನಟರಾಜ್ ಸರ್ ತಿಪಟೂರು ಅವರಿಗೆ ವಂದಿಸುತ್ತಾ ನನ್ನ ಮಾತುಗಳನ್ನು ಪ್ರಾರಂಭಿಸುತ್ತಿದ್ದೇನೆ. ನನ್ನ ಹೆಸರು lekhana A R. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಇಲ್ಲಿ ನೆರೆದಿರತಕ್ಕಂಥ ಹಿರಿಯರೇ, ಕಿರಿಯರೇ, ನನ್ನ ಸಹಪಾಠಿಗಳೇ, ವೇದಿಕೆಯ ಮೇಲೆ ಇರುವ ಗಣ್ಯರೇ ಹಾಗೂ ಶಿಕ್ಷಕ ವೃಂದದವರೇ, ಸುತ್ತಮುತ್ತಲಿನ ಗ್ರಾಮಸ್ಥರೇ, ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ನೂರು ಪೀಳಿಗೆಯ ಶ್ರೀರಾಮನ ವಂಶವೃಕ್ಷ ಶ್ರೀ ಹರಿಯ ಮಗ ಶ್ರೀ ಬ್ರಹ್ಮದೇವರು, ಶ್ರೀ ಬ್ರಹ್ಮದೇವರ ಮಗ ಮರೀಚಿ, ಮರೀಚಿ ಮಗ ಕಾಶ್ಯಪ, ಕಾಶ್ಯಪನ ಮಗ ಸೂರ್ಯ, ಸೂರ್ಯನ ಮಗ ಮನು, ಮನುವಿನ ಮಗ ಇಕ್ಷ್ವಾಕು, ಇಕ್ಷ್ವಾಕುನ ಮಗ ಕುಕ್ಷಿ, ಕುಕ್ಷಿ ಮಗ ಕುಕ್ಷಿ, ಕುಕ್ಷಿ ಮಗ ಬಾಣ, ಬಾಣನ ಮಗ ನನ್ಯ, ನನ್ಯನ ಮಗ ಪೃಥು, ಪೃಥ್ವಿನ ಮಗ ತ್ರಿಶಂಕು, ತ್ರಿಶಂಕುವಿನ ಮಗ ದುಂದುಮಾರ, ದುಂದುಮಾರನ ಮಗ ಮಾಂಧಾತ, ಮಾಂಧಾತೆಯ ಮಗ ಸುಸಂಧಿ, ಸುಸಂಧಿ ಮಗ ಧ್ರುವಸಂಧಿ, ಧ್ರುವಸಂಧಿ ಮಗ ಭರತ, ಭರತನ ಮಗ ಶೀತೆ, ಶೀತೆ ಮಗ ಸಗರ, ಸಗರನ ಮಗ ಅಸಮಂಜಸ, ಅಸಮಂಜಸನ ಮಗ ಅಂಶುಮಂತ, ಅಂಶುಮಂತನ ಮಗ ದಿಲೀಪ, ದಿಲೀಪನ ಮಗ ಭಗೀರಥ, ಭಗೀರಥನ ಮಗ ಕಕುಸ್ಥ, ಕಕುಸ್ಥವಿನ ಮಗ ರಘು, ರಘುವಿನ ಮಗ ಪ್ರವರ್ಧನ, ಪ್ರವರ್ಧನ ಮಗ ಶಂಕನ, ಶಂಕನ ಮಗ ಸುರ್ಷಣ, ಸುರ್ಷಣ ಮಗ ಅಗ್ನಿವರ್ಣ, ಅಗ್ನಿವರ್ಣನ ಮಗ ಶೀಘ್ರವೇದ, ಶೀಘ್ರವೇದನ ಮಗ ಮರು, ಮರುವಿನ ಮಗ ಪ್ರಶ್ಯಕ, ಪ್ರಶ್ಯಕನ ಮಗ ಅಂಬರೀಷ, ಅಂಬರೀಷನ ಮಗ ನೌಚ, ನೌಚನ ಮಗ ಯಾತಿ, ಯಾತಿಯ ಮಗ ನಾಭಗ, ನಾಭಗನ ಮಗ ಅಜನ, ಅಜನ ಮಗ ದಶರಥ, ದಶರಥನ ಮಗ ಭಗವಂತ ಶ್ರೀರಾಮ. ರಾಮನ ಹೆಂಡತಿ ಸೀತಾದೇವಿ. ರಾಮನಿಗೆ ಲಕ್ಷರಿಬ್ಬರು ಮಕ್ಕಳು, ಭರತನ ದಕ್ಷ ಪುಷ್ಕಲರು, ಲಕ್ಷ್ಮಣನಿಗೆ ಅಂಗದ ಚಂದ್ರಕೇತುಗಳು, ಶತ್ರುಘ್ನನಿಗೆ ಸುಬಾಹು ಶತ್ರುಪಾತಿಗಳು. ಕುಶ ಕುಮದ್ವತಿ ದಂಪತಿಗಳಿಂದ ಅದಿತಿ ಎಂಬ ನಿಷಧ, ನಿಜ ನಭನ, ನಭನ ಮಗ ಪುಂಡರೀಕ, ಪುಂಡರೀಕನ ಮಗ ಕ್ಷೇಮಧನ್ವ, ಕ್ಷೇಮಧನ್ವನ ಮಗ ದೇವನೀಕ, ದೇವನೀಕನ ಮಗ ಅನೀಹ, ಅನಿಯನ ಮಗ ಪಾರಿಯಾತ್ರ, ಪಾರಿಯಾತ್ರನ ಮಗ ಬಲಸ್ಥಲ, ಬಲಸ್ಥಲ ಮಗ ಕಗಣ, ಕಗಣನ ಮಗ ಉದ್ರುತಿ, ಉದ್ರುತಿ ಮಗ ಹಿರಣ್ಯನಾಭ, ಹಿರಣ್ಯನಾಭನ ಮಗ ಪುಷ್ಯ, ಪುಷ್ಯನ ಮಗ ಧ್ರುವಸಂಧಿ, ಧ್ರುವಸಂಧಿ ಮಗ ಸುಷೇಣ, ಸುಷೇಣ ಮಗ ಅಗ್ನಿವರ್ಣ, ಅಗ್ನಿವರ್ಣನ ಮಗ ಶೀಘ್ರ, ಶೀಘ್ರನ ಮಗ ಮರು, ಮರುವಿನ ಮಗ ಪ್ರಸ್ತುತ, ಪ್ರಸ್ತುತನ ಮಗ ಸಂಧಿ, ಸಂಧಿ ಮಗ ಮನುಷ್ಯನ, ಮನುಷ್ಯನ ಮಾಸಂತ, ಮಾಸಂತನ ಮಗ ವಿಶ್ವಸ, ವಿಶ್ವಸನ ಮಗ ಪ್ರಚನಾಜ, ಪ್ರಚನಾಯನ ಮಗ ತಕ್ಷಕ, ತಕ್ಷಕನ ಮಗ ಬೃಹದ್ಬಲ, ಬೃಹದ್ಬಲನ ಮಗ ಬೃಹದ್ರಣ, ಬೃಹದ್ರಣ ಮಗ ರುಕ್ರಿ, ರುಕ್ರಮ ಉತ್ಸವದ, ಉತ್ಸವತನ ಮಗ ಪ್ರತಿವ್ಯೋಮ, ಪ್ರತಿವ್ಯೋಮನ ಮಗ ಭಾನು, ಭಾನು ಮಗ ದಿವಾಕ, ದಿವಾಕನ ಮಗ ಸಹದೇವ, ಸಹದೇವನ ಮಗ ಬೃಹದಶ್ವ, ಬೃಹದೇಶ್ವರನ ಮಗ ಭಾನುಮಂತ, ಭಾನುಮಂತನ ಮಗ ಪ್ರತೀಕಾಶ್ವ, ಪ್ರತೀಕಾಶ್ವರ ಮಗ ಸುಪ್ರತೀಕ, ಸುಪ್ರತೀಕನ ಮಗ ಮರುದೇವ, ಮರುದೇವನ ಮಗ ಸುನಕ್ಷತ್ರ, ಸುನಕ್ಷತ್ರನ ಮಗ ಪುಷ್ಕರ, ಪುಷ್ಕರನ ಮಗ ಅಂತರಿಕ್ಷ, ಅಂತರಿಕ್ಷನ ಮಗ ಸುತಪಸ, ಸುತಪಸ ಮಿತ್ರಾಯತ, ಮಿತ್ರಾಯತನ ಮಗ ಬೃಹದ್ರಾಜ, ಬೃಹದ್ರಾಜನ ಮಗ ಬರ್ಹಿ, ಬರ್ಹಿಯ ಮಗ ಕೃತಂಜಯ, ಕೃತಂಜಯನ ಮಗ ರಣಂಜಯ, ರಣಂಜಯನ ಮಗ ಸಂಜಯ, ಸಂಜಯನ ಮಗ ಶಾಕ್ಯ, ಶಾಕ್ಯನ ಮಗ ಶುದ್ಧೋದ, ಶುದ್ಧೋದನ ಮಗ ಲಾಂಗಲ, ಲಾಂಗಲನ ಮಗ ಪ್ರಸನ್ನಾಯತ, ಪ್ರಸನ್ನಾಯತ ಮಗ ಕ್ಷುದ್ರಕ, ಕ್ಷುದ್ರಕನ ಮಗ ರಣಕ, ರಣಕನ ಮಗ ಸುರತ. ಈ ಸುರತನಿಗೆ ಸೂರ್ಯವಂಶದ ಕೊನೆಯ ರಾಜನಾದ ಸುಮಿತ್ರನ ಮಗನಾಗಿ ಹುಟ್ಟುತ್ತಾನೆ. ಇವರೆಲ್ಲರೂ ಇಕ್ಷ್ವಾಕು ವಂಶ ಸಂಭೂತರು. ಸುಮಿತ್ರನ ನಂತರ ಕಲಿಯುಗದಲ್ಲಿ ಈ ವಂಶವು ಮರೆಯಾಯಿತು.
ಐವತ್ತು ವಚನಕಾರರ ಹೆಸರು ಮತ್ತು ಅಂಕಿತನಾಮ. ನಿಜಗುಣ ಯೋಗಿ ನಿಜಗುಣ, ಆಯ್ದಕ್ಕಿ ಮಾರಯ್ಯ ಅಮರೇಶ್ವರ ಲಿಂಗ, ಸರ್ವಜ್ಞ ಸರ್ವಜ್ಞ, ಬಳ್ಳೇಶ ಮಲ್ಲಯ್ಯ ಬಳ್ಳೇಶ ಮಲ್ಲಯ್ಯ, ಉರಿಲಿಂಗ ದೇವ ಉರಿಲಿಂಗ ದೇವ, ಗುರುಬಸವೇಶ್ವರ ಗುರುಬಸವ, ದೇದರ ದಾಸಿಮಯ್ಯ ರಾಮನಾಥ, ಅಲ್ಲಮಾಪ್ರಭು ಗುಹೇಶ್ವರ, ಅಕ್ಕ ಮಹಾದೇವಿ ಚನ್ನಮಲ್ಲಿಕಾರ್ಜುನ, ಬಸವಣ್ಣ ಕೂಡಲ ಸಂಗಮ ದೇವ, ಮುಕ್ತಾಯಕ ಜಗಣ್ಣ ಚನ್ನಬಸವಣ್ಣ ಕೂಡಲ ಚನ್ನ ಸಂಗಯ್ಯ, ಅಂಬಿಗರ ಚೌಡಯ್ಯ ಅಂಬಿಗರ ಚೌಡಯ್ಯ, ಮಡಿವಾಳ ಮಾಚಯ್ಯ ಕಲಿದೇವರ ದೇವ, ಗಂಗಾಂಬಿಕೆ ಗಂಗಾಪ್ರಿಯ ಕೂಡಲ ಸಂಗಮ ದೇವ, ನೀಲಾಂಬಿಕೆ ಸಂಗಯ್ಯ, ಅತ್ತಯ್ಯ ಸೌರಾಷ್ಟ್ರ ಸೋಮೇಶ್ವರ, ಡೋಹಾರ ಕಕ್ಕಯ್ಯ ಅಭಿನವ ಮಲ್ಲಿಕಾರ್ಜುನ, ಮೋಳಿಗೆ ಮಾರಯ್ಯ ನಿಹಂಕಣಕ ಮಲ್ಲಿಕಾರ್ಜುನ ಲಿಂಗ, ಸೊನ್ನಲಿಗೆ ಸಿದ್ದರಾಮ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ಮದುವೆಯ ಅರ್ಕೇಶ್ವರ ಲಿಂಗ, ಅಮಗೆ ರಾಯಮ್ಮ ಅಮಗೇಶ್ವರ, ನೀಲಮ್ಮ ಬಸವ ಅಕ್ಕಮ್ಮ ರಾಮೇಶ್ವರ ಲಿಂಗ, ಸಿದ್ಧಬುದ್ಧಗಳ ಪುಣ್ಯಶ್ರೀ ಕಾಳವೈ ಭೀಮೇಶ್ವರ, ಸುಳ್ಳು ಸಂಗಮ ನಿರ್ಲಕೇಶ್ವರ, ಕದಿರ ಕಾಯಕದ ಕಾಳವೈ ಗುಮ್ಮೇಶ್ವರ, ರೇಮಮ್ಮೆ ನಿರಂಗಲಿಂಗ, ಗುಡ್ಡವೇ ನಿಂಬೇಶ್ವರ, ವೀರಮ್ಮ ಶಾಂತೇಶ್ವರ ಪ್ರಭುವೆ, ಬಾಚಿ ಕಾಯಕದ ಕಾಳವ್ವೆ ಕರ್ಮಹರ ಕಾಳೇಶ್ವರ, ಕೇತಲದೇವಿ ಕುಮ್ಮೇಶ್ವರ, ರೇಚೆವೆ ನಿಶಾಂತೇಶ್ವರ, ಕಾಮಮ್ಮ ನಿರ್ಭೀತ ನಿಜಲಿಂಗದಲ್ಲಿ, ಲಕ್ಷ್ಮಮ್ಮ ಗಜೇಶ್ವರ ಲಿಂಗವು, ಗಂಗಮ್ಮ ಗಂಗೇಶ್ವರ ಲಿಂಗದಲ್ಲಿ, ಮಸಣಮ್ಮ ನಿರ್ಗುಣೇಶ್ವರ ಲಿಂಗದಲ್ಲಿ, ಉರುಲಿಂಗ ಪೆದ್ದಿಗಳ ಪುಣ್ಯಶ್ರೀ ಕಾಳವ್ವೆ ಉರುಲಿಂಗ ಪೆದ್ದಿಗಳ ರಸ, ರೇಖಮ್ಮ ಶ್ರೀ ಗುರು ಸಿದ್ದೇಶ್ವರ, ಗದರಮ್ಮವೇ ರಮೇಡಿಯ ಗುಮ್ಮೇಶ್ವರ, ಗಜೇಶ ಮಸಣೆಗಳ ಪುಣ್ಯಶ್ರೀ ಮಸಣೆ ಪ್ರಿಯ ಗಜೇಶ್ವರ, ಗೊಗ್ಗ ವಿನಾಶನಾಥ ಅಕ್ಕನಾಗಮ್ಮ ಸಂಗನ ಬಸವಣ್ಣ, ಸತ್ಯಕ ಜಂಬಜಕೇಶ್ವರ, ಮೋಳಿಗೆ ಮಹಾದೇವನ ಕಣಕ ಮಲ್ಲಿಕಾರ್ಜುನ ಲಿಂಗ, ಲಿಂಗಮ್ಮ ಅಪ್ಪಣ ಪ್ರಿಯ ಚನ್ನಬಸವಣ್ಣ, ನಿಜಗುಣ ಶಿವಯೋಗಿ ಶಂಭುಲಿಂಗ, ಶ್ರೀ ಜಯ ಚಾಮರಾಜೇಂದ್ರ ಒಡೆಯರ್ ಶ್ರೀ ವಿದ್ಯಾ, ಡಾಕ್ಟರ್ ಪುಟ್ಟರಾಜ ಕವಿ ಗವಾಯಿಗಳು ಗುರುಕುಮಾರ ಪಂಚಾಕ್ಷರೇಶ್ವರ, ಶ್ರೀ ಆದಿತ್ಯ ಬಾಳೆಗಾರ ಆತ್ಮಲಿಂಗ. ಪ್ರತಿಭೆ ಎನ್ನುವುದು ಯಾರೊಬ್ಬರ ಸ್ವತ್ತಲ್ಲ, ಅದು ಎಲ್ಲರಲ್ಲಿ ಇರುತ್ತದೆ. ನಾವು ಪ್ರಯತ್ನ ಪಡಬೇಕು ಅಷ್ಟೇ. ನಮ್ಮ ಪ್ರಯತ್ನದಿಂದ ಅದು ಬೆಳಕಿಗೆ ಬರುತ್ತದೆ. ಈ ಪ್ರಪಂಚದ ಮೇಲೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ, ಎಲ್ಲ ಸಾಧ್ಯವಾದದೆ. ಇಷ್ಟು ಹೊತ್ತು ಮಾತನಾಡಲು ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಜನ್ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಇಂತಹ ಅಗಾಧ ಪ್ರತಿಭೆಯನ್ನು ಹೊಂದಿರುವ ವಿದ್ಯಾರ್ಥಿಗೆ ಮತ್ತೊಮ್ಮೆ ಜೋರಾದ ಚಪ್ಪಾಳೆಯನ್ನು ಹೊಡೆಯುವುದರ ಮೂಲಕ ಗೌರವ ಸಮರ್ಪಣೆ. ಜ್ಞಾನ ಅಥವಾ ಪ್ರತಿಭೆ ಎನ್ನುವುದು ಮೂಡಣದಲ್ಲಿ ಸೂರ್ಯ ಮೂಡಿ ಪಶ್ಚಿಮದಲ್ಲಿ ಮುಳುಗಿದಷ್ಟು ಸುಲಭವಲ್ಲ. ಅದಕ್ಕೆ ಏಕಾಗ್ರತೆ ಜೊತೆಗೆ ಕಲಿಯುವ ಆಸಕ್ತಿ ಮುಖ್ಯ. ಅಂತಹ ವಿದ್ಯಾರ್ಥಿನಿ ನಮ್ಮ ಬಳಿ ಇರುವುದು ನಮ್ಮ ಸುಭಾಗ್ಯವೇ ಸರಿ. ಇಂತಹ ವಿದ್ಯಾರ್ಥಿಗೆ ಭವಿಷ್ಯದಲ್ಲಿ ಸಾಕಷ್ಟು ಸಾಧನೆಗಳು ಗರಿಗೇರಲಿ ಎಂದು ಆಶಿಸ್ತಾ ಧನ್ಯವಾದಗಳನ್ನ ಅರ್ಪಿಸುತ್ತಿದ್ದೇನೆ.